ಅಪಪ್ರಚಾರದಿಂದ ಚುನಾವಣೆ ಸೋತಿದ್ದೇನೆ, ಮತ್ತೆ ಗೆದ್ದು ಉಪಮುಖ್ಯಮಂತ್ರಿಯಾಗುವೆ ಬಾಬುರಾವ್ ಚಿಂಚನಸೂರ್. ಯಾದಗಿರಿ ಜಿಲ್ಲೆ ಗುರುಮಠಕಲ್ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರ ಕುಂದುಕೊರತೆಗಳ ಸಭೆಯಲ್ಲಿ ಮಾಜಿ ಸಚಿವ ಹಾಗೂ ನಿಜಶರಣ ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷ ಬಾಬುರಾವ್ ಚಿಂಚನಸೂರ್ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ನಂತರ ಮಾತನಾಡಿದ ಅವರು, ಗುರುಮಠಕಲ್ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಹಲವಾರು ದಶಕಗಳಿಂದ ಪಕ್ಷಕ್ಕೆ ತಮ್ಮದೇ ಅಭೂತಪೂರ್ವ ಪರಿಶ್ರಮದಿಂದ ಪಕ್ಷ ಸದೃಢವಾಗಿ ಬೆಳೆಯಲು ಸಹಕರಿಸಿದ್ದಾರೆ. ಕಾರ್ಯಕರ್ತರ ಕುಂದುಕೊರತೆಗಳನ್ನು ಬಗೆಹರಿಸಲು ತಿಂಗಳಿಗೆ 2 ಬಾರಿ ಸಭೆಯನ್ನ ಆಯೋಜಿಸಿ ಮನೋಧೈರ್ಯ ಬೆಳೆಸಿ ಪಕ್ಷದ ಸಂಘಟನೆಗೊಳಿಸಿ ಮುಂಬರುವ ಚುನಾವಣೆಯಲ್ಲಿ ಜಯಗಳಿಸುತ್ತೇನೆ. MLC ಮಾಡುವಂತೆ ನಾನು ಕೇಳುವುದಿಲ್ಲ, ಅನ್ಯ ಮಾರ್ಗದ ದಾರಿ ಹಿಡಿಯುವುದಿಲ್ಲ, ಚುನಾವಣೆ ಮುಖಾಂತರ ಆಯ್ಕೆಯಾಗಿ ಉನ್ನತ ಸ್ಥಾನಮಾನ ಗಳಿಸುವೆ ಎಂದು ಅವರು ಹೇಳಿದರು. ಗುರುಮಠಕಲ್ ತಾಲೂಕು ಸೇರಿದಂತೆ ಮತಕ್ಷೇತ್ರದ ಎಲ್ಲ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪರಿಶ್ರಮ ಪಡುವೆ ಹಾಗೂ ಅದಕ್ಕೆ ಬೇಕಾಗಿರುವ ಅನುದಾನವನ್ನು ನಾನು ರಾಜ್ಯದ ವರಿಷ್ಠ ನಾಯಕರೊಂದಿಗೆ ಚರ್ಚಿಸಿ ಕಾರ್ಯರೂಪದ ಮುಖಾಂತರ ಅಭಿವೃದ್ಧಿಗೆ ನಾಂದಿ ಹಾಡಲು ಮುಂದಾಗಿದ್ದೆ. ಅಪಪ್ರಚಾರದ ಮೂಲಕ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿರಬಹುದು. ನಾನು ಚುನಾವಣೆಯಲ್ಲಿ ವಿಜಯಶಾಲಿಯಾಗಿದ್ದರೆ ಸದ್ಯ ಉನ್ನತ ಸ್ಥಾನಮಾನದ ಜೊತೆ ಕ್ಷೇತ್ರದ ಅಭಿವೃದ್ಧಿಯೂ ಸಹ ಶರವೇಗದಲ್ಲಿ ಮಾಡಲು ಸಹಕಾರಿಯಾಗುತ್ತಿತ್ತು. ಆದರೆ ದುರಾದೃಷ್ಟವಶಾತ್ ಜನ ಕೈ ಹಿಡಿಯಲಿಲ್ಲ ಎಂದು ಅವರು ವಿಷಾದ ವ್ಯಕ್ತಪಡಿಸಿದರು. ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ಜನಸೇವೆ ಮಾಡುವ ಇಚ್ಛಾಶಕ್ತಿ ಕಡಿಮೆಯಾಗಿಲ್ಲ. ಕ್ಷೇತ್ರದ ಜನತೆಯ ಜೊತೆ ಸದಾ ಸಕ್ರಿಯವಾಗಿ ಪಾಲ್ಗೊಂಡು ನಿಮ್ಮ ಸೇವೆ ಮಾಡುತ್ತೇನೆ ಎಂದು ಆಶಾ ನುಡಿ ಆಡಿದರು. ನಾನು ಚುನಾವಣೆಯಲ್ಲಿ ವಿಜಯಶಾಲಿಯಾಗಿದ್ದರೆ ಸದ್ಯ ಉನ್ನತ ಸ್ಥಾನಮಾನದ ಜೊತೆ ಕ್ಷೇತ್ರದ ಅಭಿವೃದ್ಧಿಯೂ ಸಹ ಶರವೇಗದಲ್ಲಿ ಮಾಡಲು ಸಹಕಾರಿಯಾಗುತ್ತಿತ್ತು. ಆದರೆ ದುರಾದೃಷ್ಟವಶಾತ್ ಜನ ಕೈ ಹಿಡಿಯಲಿಲ್ಲ ಎಂದು ಅವರು ವಿಷಾದ ವ್ಯಕ್ತಪಡಿಸಿದರು. ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ಜನಸೇವೆ ಮಾಡುವ ಇಚ್ಛಾಶಕ್ತಿ ಕಡಿಮೆಯಾಗಿಲ್ಲ. ಕ್ಷೇತ್ರದ ಜನತೆಯ ಜೊತೆ ಸದಾ ಸಕ್ರಿಯವಾಗಿ ಪಾಲ್ಗೊಂಡು ನಿಮ್ಮ ಸೇವೆ ಮಾಡುತ್ತೇನೆ ಎಂದು ಆಶಾ ನುಡಿ ಆಡಿದರು. ಇದೇ ವೇಳೆ ಮಾಜಿ ಕಾಡಾ ನಿರ್ದೇಶಕ ವಿಜಯಕುಮಾರ್ ನಿರೇಟಿ ನಿರೂಪಣೆ ಮಾಡಿದರು. ಕೃಷ್ಣ ಚಪೆಟ್ಲಾ ಬ್ಲಾಕ್ ಅಧ್ಯಕ್ಷರು ಶ್ರೀನಿವಾಸ್ ಗುಮಡಲ್ ಖಜಾಂಚಿ, ಶ್ರೀಮತಿ ರೇಣುಕಾ ಪಡಿಗೆ ಪುರಸಭೆ ಉಪಾಧ್ಯಕ್ಷರು ಬಾಲಪ್ಪ ನಿರೇಟಿ, ಸಂಜೀವ್ ಕುಮಾರ್ ಚಂದಾಪುರ್, ಲಕ್ಷ್ಮೀರೆಡ್ಡಿ ನಜರಾಪುರ್ ಸೇರಿದಂತೆ ಪುರಸಭೆಯ ಸದಸ್ಯರು, ನಾಮನಿರ್ದೇಶಕ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ಜಗದೀಶ್ ಕುಮಾರ್ ಭೂಮಾ.
ಮಂಜುನಾಥ್ ಅವರೇ ಕಾರ್ಯಕರ್ತರು, ಇವತ್ತಿನ ದಿವಸ ನಾನು ಬಂದ ಉದ್ದೇಶ ಏನು, ಕಾರ್ಯಕರ್ತರು ಏನು ಕುಂದು ಕೊಡ್ತಾರೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಸಿದ್ದರಾಮಯ್ಯನವರು, DK Shivakumar ತಿಂಗಳ ಒಂದು ಎರಡು ಸಲರೇ ಗುರುಮಿಟ್ಕಲ್ ವಿಸಿಟ್ ಕೊಡಬೇಕು. ಅವ್ರದ್ದೇನು ಕುಂದು ಕೊರತೆಗಳನ್ನು ಕೇಳಿ ಏನನ್ನು ದುಡ್ಡು ಗಿಡ ಬೇಕಾದ್ರೆ ಪ್ರಿಯಾಂಕಾ ಖರ್ಗೆನೂ ಹೇಳಿದ್ದಾರೆ, ಏನಾರು ಎಲ್ಲರೇ ಯಾವ ಹಳ್ಳಿಗೆ ದುಡ್ಡು ಗಿಡ ಬೇಕಾದ್ರೆ ನಾವು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯ ಹೇಳಿದ್ದಾರೆ, ಇವತ್ತು DK Shivakumar ಹೇಳಿದ್ದಾರೆ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರ ವಿಷಯ ನಾವು ನಿಮ್ಗೆ ಹೇಳ್ಬೇಕಾಗಿಲ್ಲ. ಯಾವ ಪ್ರಕಾರ ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ, ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ, ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ. ಭಾಳ ಆಕಾಶ ಎತ್ತರ ಬೆಳೆದಾರೆ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು. ನನಗನ್ಸಿದ್ರೆ BJP ದಿನೇ ಡೌನ್ ಆಗ್ತಾ ಇದೆ, ಕುಸಿತಾ ಇದೆ, ಕುಸಿತಾ ಇದೆ. ಮುಂದಿನ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಪ್ರೈಮ್ ಮಿನಿಸ್ಟರ್ ಆಗುವ ಸಂಭವವಿದೆ. ಆದ ಕಾರಣ ಇವತ್ತಿನ ದಿವಸ ಯಾವೇ ಕುಂದು ಕೊರತೆಗಳಿದ್ದರು ನಾನು ಪ್ರಿಯಾಂಕಾ ಗಮನಕ್ಕೆ ತರ್ತೀನಿ, ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ, DK Shivakumar ಯಾವೇ ಕೆಲಸ ಇದ್ದರೂ ಸಹಿತ ತಿಂಗಳದ ಎರಡು ಸಲ ನಾನು ಖಂಡಿತ ಖಂಡಿತ ಬರ್ತೀನಿ. ಯಾವೇ ಕೆಲಸ ಇದ್ದರೂ ನನಗೇನು, ನನ್ನ ವರ್ಕರ್ ನೀವು ಸೋದರ ಇದ್ದಂಗೆ, ನೀವು ಬ್ರದರ್ ಇದ್ದಂಗೆ, ನಾನು ಹುಟ್ಟು ಬಂದಿದೆ ನಿಮ್ಮ ಮೇಲೆ. ನಮಗೇನಲ್ಲ, ನನಗೆ ಯಾವುದೂ ಥರದ ಆಸೆ ಇಲ್ಲ. ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಬೇಕು, ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಬೇಕು, ನಿಮ್ಮ ಒಳ್ಳೆತನ ಭಾಗಿಯಾಗಬೇಕು. ಆ ಉದ್ದೇಶ ಇಟ್ಕೊಂಡು, ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾನು ಗುರುಮಿಟ್ಕಲ್ಗೆ ಬಂದಿದ್ದೀನಿ. ತಿಂಗಳ ಎರಡು ಸಲ ಬರ್ತಾಯಿದ್ದೀನಿ. ನಾನು ಒಂದೇ ಒಂದು ಮಾತು ಹೇಳ್ದಂದ್ರೆ ನನಗೇನು ಆಸೆ ಇದೆ, ಇವತ್ತು ವರ್ಕರ್ಗಳು ರಕ್ಷಣೆ ಮಾಡೋದು ಒಂದು ಆಸೆ. ಇವತ್ತು ಒಂದು ವೇಳೆ ಗೆದ್ದಿದಂದ್ರೆ ವಿಜಯ್ ಕುಮಾರ್ ಹೇಳ್ದಂಗೆ ನನಗೆ ಗೆದ್ದಿದಂದ್ರೆ most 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 senior minister, most senior minister ಅಂತಿದ. ಇವತ್ತು ವಿಜಯ್ ಕುಮಾರ್ ಹೇಳ್ದಂಗೆ ಗುರುಮಿಟ್ಕಲ್ ಅದು ಅಮೇರಿಕಾ ಸಿಂಗಾಪುರ್ ಮಾಡ್ತಿದ್ದೆ. ಇವತ್ತು ವರ್ಕರ್ಗಳಿಗಂತೂ ಒಂದು 15-20 ಮಂದಿಗೆ ಸ್ಟೇಟ್ ಲೆವೆಲ್ ರಿಕ್ರೂಟ್ಮೆಂಟ್ ಕಮಿಟಿ, ಇಬ್ಬರು ಮೂವರಿಗಂತೂ ಕ್ಯಾಬಿನೆಟ್ ರ್ಯಾಂಕ್ ಇಕ್ವಲ್, ಒಬ್ಬರಿಗಿಬ್ಬರಿಗೆ ರಾಜ್ಯಸಭೆ MP ಅನೇಕ ಮಾಡ್ತಿದ್ದ. ಆದ್ರೆ ನನಗೇನು ಮಾಡಿದ್ದಾರೆ, ಸೋತಿದ್ದೀನಿ, ನಾನು ಸೋತಿದ್ದೀನಿ. ಅಧಿಕಾರಿ ಇದ್ರೆ ಯಾರು ಬೇಕಾದ್ರೆ, ಇದು ಅಧಿಕಾರಿ ಇಲ್ಲದೆ ಫೋನ್ ಮಾಡಿದ್ರೆ ಪೊಲೀಸರು ನಮ್ಮ ಮಾತು ಕೇಳೋದು. ಇವತ್ತು ಮೋಸ್ಟ್ ಪವರ್ಫುಲ್ ಮಂತ್ರಿ ಅಂತಿದ್ದ. ಯಾಕಂದ್ರೆ ಹಿಂದಿನ 25 ವರ್ಷ MLA ಇದ್ದೆ, 15 ವರ್ಷ ಮಂತ್ರಿ ಇದ್ದೆ, 10 ವರ್ಷ ಕ್ಯಾಬಿನೆಟ್ ರ್ಯಾಂಕ್ ಚೇರ್ಮನ್ ಇದ್ದೆ, ಈಗಲೂ ಕ್ಯಾಬಿನೆಟ್ ರ್ಯಾಂಕ್ ಚೇರ್ಮನ್ ಇದ್ದೆ. ಮುಂದೆ ಪವರ್ಫುಲ್ ಖಾತಾ ಸಿಕ್ತಿತ್ತು. ಆಗ್ಲಾರ ಕೆಲಸ ನನಗೇನು ಆಸೆ ಇದೆ, ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಅಣ್ತಮ್ಮರಿಲ್ಲ, ಅಕ್ಕಂಗಿಯರಿಲ್ಲ. ನೀವೇ ಅಣ್ತಮ್ಮರು, ನೀವೇ ತಾಯಿ ತಂದೆ, ನೀವೇ ಬಂದು ನಿಮ್ಮೆಲ್ಲರ ಸೇವೆ ಸಲ ಹುಟ್ಟು ಬಂದಿದ್ರಿ, ನಿಮ್ಮೆಲ್ಲರ ಸೇವೆ ಮಾಡಿ ನಾನು ಸಾಯೋದು. ನನಗೇನು ಆಸೆ ಇದೆ, ನಂದು ತೆರೆದ ಇತಿಹಾಸ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಪುಸ್ತಕ ಇದೆ. ಅದಕ್ಕೆ ನಾನು ಎಲ್ಲರಿಗೆ ಯಾವತ್ತು 50 ವರ್ಷ ಕಾಲ ಗರೀಬರ ಸೇವೆ ಮಾಡ್ಕೊತೇ ಬಂದಿದ್ದೆ. ಏನೇನೋ ಸುಳ್ಳು ಸುಳ್ಳು ಸುದ್ದಿ ಇವತ್ತು ಪತ್ರಕರ್ತ ಬಂಧುಗಳಿದ್ದಾರೆ. ನಾನು MLC ಗಿಮ್ಎಲ್ಸಿ ಆಗೋವಲ್ಲ. ನನಗೆ ಇವತ್ತು ಯುದ್ಧ ಭೂಮಿಯಲ್ಲಿ ಸೋತಿದ್ದೀನಿ, ಯುದ್ಧ ಭೂಮಿಯಲ್ಲಿ ಸೋತಿದ್ದೀನಿ, ಮತ್ತೆ ಯುದ್ಧ ಭೂಮಿಯಲ್ಲಿ ಗೆದ್ದೇನೆ, MLA ಆಗಿದ್ದೇನೆ.
ನಾನು ಹೇಳಿ ಹಿಂದಿನ ಭಾಗದಿಂದ MLC ಆಗುತ್ತಿಲ್ಲ. ನನ್ನ ಬಳಿ ಹಠ ಇದೆ, ಛಲ ಇದೆ, ಜಿದ್ದಿದೆ. ಮುಂದಿನ ಸಲಕ್ಕೆ ನಾನು ಹೈಯೆಸ್ಟ್ ವೋಟ್ ಕ್ರಾಂತಿ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬರೋಣ. ಅದಕ್ಕೆ ನಾನು MLC MLC ಆಗಿ ನನ್ನ ಕೈ ಹಾಕಲ್ಲ. ಸುಳ್ಳು ಸುಳ್ಳು ಬಿಟ್ಟ ಬರ್ತಾರೆ ಜನರ ಆಸೆ ಹೆಚ್ಚಾಗಿವೆ, ಸುಳ್ಳು ಸುಳ್ಳು ಹವಾ ಎಬ್ಬಿಸ್ತಾರೆ. ನಾನು MLC ಯಾವ ಕಾಲ ಕೊಟ್ಟರು ನಾನು ತೊಗೊಂಬಲ್ಲ. MLC ನಾನು ಕೊಟ್ಟು ನಾನು ಮುಂದಿನ ಅಧ್ಯಕ್ಷ, ನಾನು MLC ಕೊಟ್ಟರು ನಾನು ಯುದ್ಧ ಭೂಮಿಯಲ್ಲಿ ಸೋತೀನಿ. ನಾನು ಸ್ವತಃ ಸೂರಿದ್ದೀನಿ, ಸ್ವತಃ ವೀರಿದ್ದೀನಿ, ಸ್ವತಃ ತಾಕತ್ತಿದ್ದೀನಿ, ಸ್ವತಃ ಬಲಿಷ್ಠಿದ್ದೀನಿ. ಮತ್ತೆ ಯುದ್ಧ ಭೂಮಿಯಲ್ಲಿ ಗೆದ್ದಿ ಉಪಮುಖ್ಯಮಂತ್ರಿಯಾಗಿ ಗುರುಮಠಕಲ್ ಬರ್ತೀನಿ. ಆದ ಕಾರಣ ಯಾವೇ ಕೆಲಸ ಇದ್ದರೂ ನೀವು ನಮ್ಮ ಸೋದರಿದ್ದಂಗೆ, ನಮ್ಮ ಅಂತಮ್ಮಿದ್ದಂಗೆ, ನಮ್ಮ ಬಂಧುಗಳಿದ್ದಂಗೆ ಯಾವೇ ಕೆಲಸ ಇದ್ದರು. ಈಗ ಎಷ್ಟೋ ಸಲ ಮನೆಗೆ ಯಾರು ಬಂದರೆ ನಾವು ವಾಪಸ್ ಕಳಿಸಿಲ್ಲ. ಯಾರು ನನಗೆ ಬಂದು ಮನೆಗೆ ಬಂದವರು ಕೆಲಸ ಮಾಡೇ ಮಾಡಿ ಮನೆಗೆ ಬಂದು ಮಾತಾಡಲ್ಲ ಹೇಳಿ ಗಪ್ಪೆ ಕೂಡ ಸುಮ್ಮನೆ ಬೈ ಏನಾರು ಏನೇನೋ ಮಾತಾಡ್ತಾರೆ. ಏನ್ ಮಂದಿ ಮನೆಗೆ ಬಂದು ಲೆಟರ್ ಕೊಡ್ತೀನಿ, ಫೋನ್ ಮಾಡ್ತೀನಿ, ಕೆಲಸ ಮಾಡೇ ಮಾಡ್ತೀನಿ. ನಾನು ಜನರ ಸೇವೆ ಸಲ ಮಾಡೋ ಸಲ ಹುಟ್ಟು ಬಂದಿದ್ದು, ಜನರ ಸಹ ಮಾಡೋ ಸೇವೆ ಮಾಡೋ ಹುಟ್ಟು ಬಂದಿದ್ದು ನಾವು ಜನರ ಸಲುವಾಗಿ ಸಾಯಿ. ಆದ ಕಾರಣ ಇವತ್ತಿನ ದಿವಸ ನನಗಿವತ್ತು ಕೃಷ್ಣ ಚಪ್ಪೇಡ್ ಒಬ್ಬ ಮುಸ್ತದಿ ಅಧ್ಯಕ್ಷ ಇದ್ದಾರೆ, ದೀನದಲಿತರ ನಾಯಕ ಇದ್ದಾರೆ, ದೀನದಲಿತರ ಕಣ್ಮನಿದ್ದಾರೆ, ಮತ್ತು ಸ್ವತಃ ಸೋರಿದ್ದಾರೆ, ಸ್ವತಃ ವೀರಿದ್ದಾರೆ, ಮತ್ತು ಪಕ್ಷ ಸಲುವಾಗಿ ಹಗಲ ರಾತ್ರಿ ಹೋರಾಟ ಮಾಡ್ತಿದ್ದಾರೆ, ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ತಾಲೂಕು ಸಮಿತಿ ZP election ಬರ್ತಾವೆ. ಯಾವ್ಯಾವ ಕೆಲಸ ಯಾವ್ಯಾವ ಊರ ಎಲ್ಲ ಕೆಲಸ ಇರ್ತಾರೆ ಹೇಳಿ ನಾನು ಪ್ರಿಯಾಂಕ ಖರ್ಗೆ ಹೇಳಿ ದುಡ್ಡು ರಿಲೀಸ್ ಮಾಡ್ತೀನಿ. ಕೆಲವು ಮುಖ್ಯಮಂತ್ರಿ ಬಳಿ ಹೋಗಿ ದುಡ್ಡು ರಿಲೀಸ್ ಮಾಡ್ತೀನಿ. ಅದಕ್ಕೆ ಹೇಳಿ ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಸಿದ್ದರಾಮಯ್ಯ DK ಆದೇಶ ಮೇರೆಗೆ ಇವತ್ತು ತಿಂಗಳ 2 ಸಲ ನಾನು ಇಲ್ಲಿ ಬರ್ತೀನಿ. ಯಾವೇ ಕೆಲಸ ಕಾರ್ಯ ಇದ್ದರೂ ಸಹಿತ ನಾನು ನಿಮ್ಮ ಸೇವೆ ಮಾಡೋಕ್ಕೆ ಸದಾ ಇದ್ದೀನಿ. ಅಲ್ಲಿ ಗುಲ್ಬರ್ಗ ಬಂದರೂ ಮಾಡ್ತೀನಿ, ಮತ್ತು ಇಲ್ಲಿನೂ ತಿಂಗಳಿಗೆ 2 ಸಲ ನಾನು ಚಾಚು ತಪ್ಪದೆ ಗುರುಮಿಠಕಲ್ ಬರ್ತಾ ಇದ್ದೀನಿ. ಯಾವಾಗಲೂ ನಾನು ಹೋರಾಟಗಾರ ಮನುಷ್ಯ. ನಂದು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದು ಕನ್ನಡಿದೆ. ನಾನು 50 ವರ್ಷ ಕಾಲ ಗರೀಬರ ಸೇವೆ ಮಾಡ್ಕೋತೇ ಬಂದಿದ್ದೀನಿ. ಯಾರು ಬಟ್ ಸುಮ್ಮನೆ ಹೊಟ್ಟಿಗಿದ್ದಿ ಏನೇನೋ ಮಾತಾಡ್ತಾರೆ. ಆ ಪಟ್ಟ ಬದ್ಧ ಹೆಚ್ಚಾಗಿ ಬೆಲೆ ಕೊಡಬೇಡ್ರಿ. ನಾನು ನಿಮ್ಮವನೇ ಇದ್ದೀನಿ, ನಿಮ್ಮ ಸೋದರನೇ ಇದ್ದೀನಿ, ನಿಮ್ಮ ಬಂಧುನೇ ಇದ್ದೀನಿ, ನಿಮ್ಮ ಅಣ್ತಮ್ಮನೇ ಇದ್ದೀನಿ. ಅದಕ್ಕೆ ನಿಮ್ಮ ಸಲುವಾಗಿ ಹಗಲ ರಾತ್ರಿ ಯಾವ್ಯಾವ ಕೆಲಸ ಇದ್ದರೂ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗ್ತೀನಿ, ಸುಖ ದುಃಖದಲ್ಲಿ ಭಾಗಿಯಾಗ್ತೀನಿ, ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಿ ಕೈಲಾದ ಮಟ್ಟಿಗೆ ನಾನು ದೇವರ ಸಾಕ್ಷಿಯಾಗಿ ನಿಮ್ಮ ಸೇವೆ ಮಾಡ್ತೀನಿ ಅಂತೇಳಿ ತಾವು ಹೆಚ್ಚಿನ ಸಂಖ್ಯೆ ನನ್ನ ಪ್ರೀತಿ ತೋರಿಸಿದ್ರಿ, ಪ್ರೇಮ ತೋರಿಸಿದ್ರಿ, ಸ್ವಾಗತ ಮಾಡಿದ್ರಿ ಮತ್ತು ಅಧ್ಯಕ್ಷರು ಸನ್ಮಾನ ಮಾಡಿದಾರೆ. ತಾವೇನು ತೋರಿಸಿದ ಪ್ರೀತಿ ಪ್ರೇಮಕ್ಕೆ ತಮಗೆಲ್ಲರಿಗೂ ಸಹಿತ ತಮ್ಮ ಪಾದದ ನಮಸ್ಕಾರ ಮಾಡಿ.
ಗಾಂಧೀಜಿಯವರ 56ನೇ ಹುಟ್ಟುಹಬ್ಬ ನಾವೆಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವು. ನಮಗೆ ಬಹಳ ಸಂತೋಷ ಆಯಿತು. ಬಾಬುರಾವ್ ಚಿಂಚನಸೂರ್ ಸಾಹೇಬರು ಕಾರ್ಯಕರ್ತರ ಒಂದು ಕುಂದುಕೊರತೆಗಳನ್ನು ಅಲಿಸಲು ಬಂದಿದ್ದಾರೆ. ಸರ್, ಬಾಬುರಾವ್ ಚಿಂಚನಸೂರ್ ಸಾಹೇಬರು ಏನೇ ಕೆಲಸ ಇರಲಿ ನಿಮ್ದು, ಅವ್ರೀಗ ಯಾರೇ ಒಂದು ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಕೆಲಸ ಇದ್ದರೂ ಕೂಡ ಅದನ್ನ ನಾನು CM ಅವರಿಗೆ ಕೂಡ ಮಾತಾಡಿ ಫಂಡ್ ತಂದು ನಿಮ್ಮೆಲ್ಲರಿಗೆ ಕಾರ್ಯಕರ್ತರಿಗೆ ಕೆಲಸಗಳು ಕೊಡಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದಾರೆ. ಸರ್, ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ಭಕ್ತ ನಿಲ್ಲದ ಊರು ಬತ್ತಿ ಹೋದ ಕೆರೆಯಂತೆ, ಭಕ್ತ ನಿಲ್ಲದ ಊರು ಬತ್ತಿ ಹೋದ ಕೆರೆಯಂತೆ, ತತ್ವ ತಿಳಿಯದವನ ಬಾಳು ಹಾಳಾದ ಸಂತೆಯಂತೆ. ಪಕ್ಷದವ್ರದ್ದು ದುಡಿಯೋರ್ದು ಕೂಡ ಕೆಲಸ, ಕಾರ್ಯಕರ್ತರದು ಹಂಗೆ ಪಕ್ಷಕ್ಕೋಸ್ಕರ ದುಡಿದು ಕೆಲವೊಬ್ಬರು ಕಾರ್ಯಕರ್ತರು ಹಾಳಾಗಿದ್ದಾರೆ. ಬಾಬುರಾವ್ ಚಿಂಚನಸೂರ್ ಸಾಹೇಬ್ರೆ, ಈಗ ಪಕ್ಷನಿಷ್ಠ ಕಾರ್ಯಕರ್ತರಿಗೆ ಸರಿಯಾದ ಹುದ್ದೆಗಳು ಸಿಗ್ತಾ ಇಲ್ಲ. ಒಂದು ಸಮಸ್ಯೆ. ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡಿ 25-30 ವರ್ಷಗಳಿಂದ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅಂತ ಕಾರ್ಯಕರ್ತರಿಗೆ ಸರಿಯಾದ ಸ್ಥಾನಮಾನ ಸಿಗ್ತಾ ಇಲ್ಲ. ಹೊಸ ಹೊಸದಾಗಿ ಬಂದವರಿಗೆ, ಪಕ್ಷಕ್ಕೋಸ್ಕರ 4-5 ವರ್ಷ ಕೆಲಸ ಮಾಡಿದವರಿಗೆ ಅವ್ರು ಸ್ವಲ್ಪ ಬೇಸರಾಗಿದ್ದಾರೆ. ಸರ್, ನಮ್ಮಿಂದ ಹಿಡ್ಕೊಂಡು ಹೇಳ್ತೀನಿ, ಯಾಕಂತಂದ್ರೆ ಮನಸ್ಸಿನಲ್ಲಿ ಅದ ಎಲ್ಲಾ ಕಾರ್ಯಕರ್ತರ ಮನಸ್ಸಿನಲ್ಲಿ ಹೇಳ್ಬೇಕಂತ ಅನಿಸ್ತದ, ಆದ್ರೆ ಮುಂದಕ್ಕೆ ಬರ್ತಾ ಇಲ್ಲ. ಮನಸ್ಸಿನಲ್ಲಿ ಹಂಗೆ ಇಟ್ಕೊಂಡು ಇಟ್ಕೊಂಡು ಕೊರಗಿ ಕೊರಗಿ ಈ ಪಕ್ಷಕ್ಕೇನಪ್ಪ ಇಷ್ಟು ವರ್ಷ ಕೆಲಸ ಮಾಡಿವಿ, ಈ ಸಮಸ್ಯೆಗಳು. ಇನ್ನು ಏನೇ ಬೇರೆ ಕೆಲಸಗಳು ಮಾಡಿಕೊಡ್ತಂದ್ರೆ ಎಲ್ಲರೂ ಅವ್ರಿಗೆ ಸ್ವಲ್ಪ ಸಮಯ ಸಂದರ್ಭ ಕೊಟ್ರೆ ಅವ್ರು ಏನೇನ್ ಸಮಸ್ಯೆ ಅದ ನೀವು ಸಾಬ್ರು ಕೇಳ್ರಿ. ಈಗ ಸಾಬ್ರು ಎಲ್ಲ ಸಮಸ್ಯೆ ಅಲಿಸೋದಕ್ಕೆ ಬಂದಿದ್ದಾರೆ. ನನ್ಗೆ ಮಾತನಾಡ.
ಇಂದಿನ ನಮ್ಮ ಗುರುಮಿಟ್ಕಲ್ ತಾಲೂಕಿನ ಗುರುಮಿಟ್ಕಲ್ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಮಾಜಿ ಸಚಿವರು, ಹಾಲಿ ನಿಜ ಶರಣ ಅಂಬಿಗರ ಚೌಡಯ್ಯ ನಿಗಮ ಮಂಡಳಿಯ ಬೆಂಗಳೂರು ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ದಾನ ವೀರ ಸೂರ ಕರ್ಣ ಎಂದು ಖ್ಯಾತಿಯಾಗಿರುವಂತಹ ಬಡವರ ಬಂಧು, ದೀನದಲಿತರ ಬಂಧು, ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬ್ರು ಈಗ ತಾನೇ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರು, ಮಾಜಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಈಗ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಇಡೀ ಭಾರತ ದೇಶವನ್ನು ಸುತ್ತಾಡಿ ಸುಮಾರು 3,500 ಕಿಲೋಮೀಟರ್ ಪಾದಯಾತ್ರಾ ಮೂಲಕ ಪಾದಯಾತ್ರಾ ಮುಖಾಂತರ ಭಾರತ ದೇಶದ ಏಕತೆಗಾಗಿ ಭಾರತ ದೇಶವನ್ನು ನಾವು ಮತ್ತೆ ಕೂಡಿಸ್ಬೇಕಂತ, ಜೋಡಿಸಬೇಕಂತಕ್ಕಂಥ ಪಾದಯಾತ್ರೆ ಮಾಡಿದ ಮಹಾನ್ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರ 55ನೇ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಚಾಲನೆಯನ್ನು ನೀಡಿರ್ತಕ್ಕಂಥ ನಿಮ್ಮ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ಗುರುಮಿಟ್ಕಲ್ ಪಟ್ಟಣ ಪುರಸಭೆಯ ಉಪಾಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಯಾಗಿರ್ತಕ್ಕಂಥ ಶ್ರೀಮತಿ ಪಡಿಗೆಯವರೇ, ಅದೇ ರೀತಿಯಾಗಿ ಇನ್ನೋರ್ವರು ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಗುರುಮಿಟ್ಕಲ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಮುಸ್ಲಿಂ ನಾಯಕರಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ, ಅಣ್ಣನವರಾಗಿರ್ತಕ್ಕಂಥ ಶ್ರೀಮಾನ್ ಬಾಲಪ್ಪಣ್ಣ ನೇರೆಡ್ಡಿ ಅವರೇ, ಇನ್ನೋರ್ವರು ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರಾಗಿರ್ತಕ್ಕಂಥ ಶ್ರೀನಿವಾಸ. ಸರ್ಕಾರ ಬಂದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಮುಗಿದ ನಂತರ ನಾವು ಮೊನ್ನೆ ಯಾದಗಿರಿ ಜಿಲ್ಲೆಯ ಯಾದಗಿರಿ ನಗರದಲ್ಲಿ ಒಂದು ಬೃಹತ್ ಸಮಾವೇಶದ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ಕಾರ್ಯಕ್ರಮ ಮುಖಾಂತರ ಇಡೀ ಯಾದಗಿರಿ ಜಿಲ್ಲೆಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ನೋಡುವಂತ ಕಾರ್ಯಕ್ರಮ ಆಯಿತು. ನಮ್ಮ ಕಾಂಗ್ರೆಸ್ ಪಕ್ಷ ಎಷ್ಟು ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ಗುರುಮಿಟ್ಕಲ್ದಲ್ಲಿ ಎಷ್ಟು ಗಟ್ಟಿಯಾಗಿದೆ, ಎಷ್ಟು ಕಾರ್ಯಕರ್ತ ಹುಮ್ಮಸ್ಸಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಮತ್ತು ಅವರ ಜೊತೆಯಲ್ಲಿ ನಮ್ಮ ಬಾಬುರಾವ್ ಚಿಂಚನಸೂರ್ ಸಾಹೇಬರು, ವಿವಿಧ ಇಲಾಖೆಯ ಎಲ್ಲ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಶಾಸಕರು ಬಂದಿದ್ದರು. ಇವತ್ತು ನಮ್ಮ ಗುರುಮಿಟ್ಕಲ್ ಕ್ಷೇತ್ರದ ಬಗ್ಗೆ ನಮ್ಮ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಯಾವಾಗಲೂ ಹಗಲು ರಾತ್ರಿ ಚಿಂತನೆ ಮಾಡಿರ್ತಕ್ಕಂಥ ನಮ್ಮ ಧೀಮಂತ ನಾಯಕರು. ಇವತ್ತು ಅವರು ಬಂದಿದ್ದ ವಿಶೇಷ, ಈಗ ನಮ್ಮ ಕಾರ್ಯಕರ್ತರಿಗೆ ಏನು ಕುಂದು ಕೊರತೆಗಳಿದ್ದಾವೆ ಅಥವಾ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ಏನು ಹಣವನ್ನು ತರಬೇಕಂತಕ್ಕಂಥ ಉದ್ದೇಶದಿಂದ ಏನು ಅಭಿವೃದ್ಧಿಗೋಸ್ಕರ ಪ್ರತಿಯೊಂದು ಹಳ್ಳಿಗೆ 5ರಿಂದ 10 ಲಕ್ಷ ರೂಪಾಯಿ ಕೆಲಸವನ್ನು ಅವರು ಯಾರ್ಯಾರು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತು ಹೇಳಿದ್ರೆ ಸಾಹೇಬರು ಅದನ್ನ ಹೋರಾಟವನ್ನು ಮಾಡಿ ಸರ್ಕಾರದಿಂದ ಎಷ್ಟು ಹಣವನ್ನು ಬೇಕು, ಅದು 5 ಕೋಟಿ ಇರ್ಬೋದು, 10 ಕೋಟಿ ಇರ್ಬೋದು, 20 ಕೋಟಿ ಇರ್ಬೋದು, ಆ ಹಣವನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಅವರು ಪಣವನ್ನು ತೊಟ್ಟಿದ್ದಾರೆ. ಗುರುಮಿಟ್ಕಲ್ ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನು ಕೆಲಸವನ್ನು ಮಾಡಬೇಕಂತಕ್ಕಂಥ ಪಣವನ್ನು ತೊಟ್ಟಿದ್ದಾರೆ. ಅದು ನಮ್ಮ ದುರ್ದೈವ. ನಾವು 2023 ಚುನಾವಣೆಯಲ್ಲಿ ಕೆಲವು ಮತಗಳಿಂದ ನಾವು ಸೋತಿರ್ಬೋದು. ಆದರೆ ಇವತ್ತು ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿದೆ. ಅವರ ಸಿದ್ದರಾಮಯ್ಯ ಸಾಹೇಬರು ಬಹಳ ಹತ್ತಿರದ ಇರ್ತಕ್ಕಂಥ ವ್ಯಕ್ತಿ ನಮ್ಮ ಬಾಬುರಾವ್ ಚಿಂಚನಸೂರ್ ಸಾಹೇಬರು. ಅದಕ್ಕಾಗಿ ಕಾರ್ಯಕರ್ತರು ನಮ್ಮ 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 ಊರಿಗೆ ಏನಾದರೆ ಕುಂದುಕೊರತೆಗಳು, ಏನಾದರೆ ಕೆಲಸಗಳು ಬೇಕಾದ್ರೆ ಕೂಡ ಸಾಹೇಬರಲ್ಲಿ ನಾವು ಮನವಿ ಮಾಡಿಕೊಂಡ್ರೆ ಖಂಡಿತವಾಗಿ ಸಾಹೇಬರು ಅದನ್ನ ಈಡೇರಿಸಿ ಅದನ್ನ ಹಣವನ್ನು ತಂದು ಗುರುಮಿಟ್ಕಲ್ ಮತಕ್ಷೇತ್ರವನ್ನು ಅಭಿವೃದ್ಧಿ ಒಯ್ತಾರಂತಕ್ಕಂಥ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಅದಕ್ಕಾಗಿ ನನಗೆ ನಿನ್ನೆ ಮೊನ್ನೆ ಸಾಹೇಬರು ಫೋನ್ ಮಾಡಿದ್ರು, ನಾನು ಬರ್ತೀನಿ ಗುರುಮಿಟ್ಕಲ್ಗೆ ಮತ್ತು ಸೈದಾಪುರ ಭಾಗಕ್ಕೆ ಬರ್ತೀನಿ, ಬಂದು ನಮ್ಮ ಕಾರ್ಯಕರ್ತನ ಭೇಟಿಯಾಗಿ ಕಾರ್ಯಕರ್ತರ ಜೊತೆ ಚರ್ಚೆಯನ್ನು ಮಾಡ್ತೀವಿ ಅಂತಕ್ಕಂಥ ನಮ್ಮ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರ ಸೂಚನೆ ಮೇರೆಗೆ ನಾವು ಇವತ್ತು ಈ ಸಭೆಯನ್ನು ಆರಾಧನೆಯಲ್ಲಿ ಈ ಸಭೆಯನ್ನು ನಾವು ಏರ್ಪಡಿಸಿದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ನಾವು ಮುಂದೆ ನಾಳೆ ಬರುವಂಥ ದಿನಗಳಲ್ಲಿ ನಾವೆಲ್ಲರೂ ಒಂದಾಗಿ ಯಾವುದೇ ಚುನಾವಣೆ ಸಂದರ್ಭ ಬರ್ತಕ್ಕಂಥ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಗುರುಮಿಟ್ಕಲ್ನಲ್ಲಿ ಏನು ಗಟ್ಟಿ ಇದೆ, ನಾವು ನಾಳೆ ಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಜೈಬರಿಯನ್ನು ಮಾಡಿಸಬೇಕು ಬಾಬುರಾವ್ ಚಿಂಚನಸೂರ್ ಸಾಹೇಬರ ನೇತೃತ್ವ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ದಿನ.